ತೆಂಗಿನ ತೋಟದೊಳಗಡೆ ಬಾಳೆನ ಯಾವ ರೀತಿ ಬೆಳಿಬೇಕು ಅಂತ ನಮ್ಮ ಜನ ಮಾಮೂಲಿ ಬಾಳೆ ನೆಡ್ತಾರೆ. ತೆಂಗು ಹಂಗೆ ಈ ಕಾಲದಲ್ಲಿ ತೆಂಗು ಎಲ್ಲೂ ಇಳುವರಿನೇ ಇಲ್ಲ, ನೀವು ನೋಡ್ತಾ ಇರ್ಬೋದು. ತೆಂಗು ಮಾತ್ರ ಒಳ್ಳೆ ಗೊನೆ ಕಚ್ಚಿದೆ. ಹಾಗೆ ಬಾಳೆನೂ ಅಷ್ಟೇ. ಬಾಳೆ ಇವ್ರ ಗುಂಪು ಬಾಳೆ ಕಾನ್ಸೆಪ್ಟಲ್ಲಿ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ನೋಡ್ತಾ ಇರ್ಬೋದು. ಗೊನೆಗಳು ಅಷ್ಟೇ ಚೆನ್ನಾಗಿ ಬಂದಿದೆ. ಒಂದೊಂದು ಗೊನೆ ಕಟಾವಾದರೆ ತಿರ್ಗಾ ಪಕ್ಕದಲ್ಲಿ ಬರ್ತಾ ಇರ್ತದೆ. ನಮ್ಮ ರೈತರು ನಾವು ಇನ್ನೂ ಹಳೆ ಕಾಲದಲ್ಲಿ ಇದ್ದೀವಿ ಅಂತಲ್ಲ, ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಬಂದು ತರಗು ಬಾಳೆದು ಗರಿಗಳು ಎಲ್ಲ ಹಾಕೋದ್ರಿಂದ ತೆಂಗುಗೆ ಪೊಟ್ಯಾಸ್ ಅಂಶನೂ ಸಿಕ್ತು, ಬಾಳೆ ಉತ್ಕೃಷ್ಟವಾಗಿ ಬರ್ತಾಯಿದೆ. ನಾವು ಈ ಥರ ಒಂದು ಸಿಸ್ಟಮ್ನ ಅಡಾಪ್ಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಗೊನೆಗಳು. ನಾವು ಮಧ್ಯೆ ಈ ತೆಂಗು ಇಲ್ಲೆಲ್ಲ ಒಂದೊಂದು ಬಾಳೆ ನೆಡ್ತೀವಿ, ಅದ್ರ ಬದಲು ನಾವು ಈ ಕಾನ್ಸೆಪ್ಟು ಮಾಡ್ಕೊಳ್ಳೋದ್ರಿಂದ ಭಾಳ ಒಳ್ಳೆಯದು. ಇದು ಗುಂಪು ಬಾಳೆ ಪದ್ಧತಿ. ತೆಂಗು ಅಷ್ಟೇ, ಎಲ್ಲ ತೆಂಗಿನ ಮರಗಳು ಚೆನ್ನಾಗಿದೆ.